ಚಿತ್ರದುರ್ಗದ ಹಳೆ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಕಾನೂನಿನ ಜಾಗೃತಿ ಜಾಥಾ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಲಾಯಿತು. ಶುಕ್ರವಾರ ಸಂಜೆ 7 ಗಂಟೆಗೆ ಚಿತ್ರದುರ್ಗದ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ಪಂಚಾಯತ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಅಪರಾಧಗಳ ತಡೆಗಟ್ಟುವಿಕೆ ಕುರಿತಂತೆ ಚಿತ್ರದುರ್ಗ ಜಿಲ್ಲೆಯಾದ್ಯಂತ 15 ದಿನಗಳ ಕಾಲ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಕಾನೂನಿನ ಜಾಗೃತಿ ಜಾಥಾ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಲಾಯಿತು. ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಅವರು ನಗಾರಿ ಬಾರಿಸುವ ಮೂಲಕ ಚಾಲನೆ ನೀಡಿದರು. ಇನ್ನು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಎಸ್ ಆಕಾಶ್, ಅಪರ ಜಿಲ್ಲಾಧಿಕಾರಿ ಬಿಟಿ ಕುಮಾರಸ್ವಾಮಿ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶಿವಕುಮಾರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಕೆಎಚ್ ವಿಜಯಕುಮಾರ್, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಭರತ್ ಕಾಳಸಿಂಗೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಬಿಎಂ ಗುರುನಾಥ್ ಅವರು ಉಪಸ್ಥಿತರಿದ್ದರು. ಇನ್ನು ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಿ ನಡೆಯುತ್ತಿರುವ ಪೋಕ್ಸೋ, ಬಾಲ್ಯ ವಿವಾಹ, ವರದಕ್ಷಿಣೆ ಕಿರುಕುಳ, ಸೈಬರ್ ಅಪರಾಧ, ಎಟಿಎಂ ವಂಚನೆ, ಮೋಸ, ವಂಚನೆ, ಕಳವು ಸೇರಿದಂತೆ ಮತ್ತಿತರ ಪ್ರಕರಣಗಳನ್ನು ತಡೆಗಟ್ಟುವಿಕೆ ಕುರಿತಂತೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಈ ಒಂದು ಕಾನೂನಿನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಥಿಯೇಟರ್ ಆಫ್ ಕೋರ್ಟ್ನ ಕಲಾವಿದರು ಆಕರ್ಷಕ ನಾಟಕ ಪ್ರದರ್ಶನ ಮೂಲಕ ಜಾಗೃತಿ ಮೂಡಿಸಿದರು.
ಸರ್, ಇವ್ರ ಸರ್ ಅವರು.
ಯಾವೂರಪ್ಪ ನಿಂದು?
ಸರ್, ಇಲ್ಲ ಕುರುಬ್ರೇಟ್ರಿ.
ನಿನ್ನ ಹೆಸರು?
ಸಿದ್ದಾಪುರಿ ಸರ್.
ಈತ ಏನಾಗಬೇಕು?
ನನ್ನ ಮಗನೇ.
ನಿನ್ನ ಹೆಸರೇನಪ್ಪ?
ದಾನಪ್ಪ ಸರ್.
ದಾನಪ್ಪ. ವಯಸ್ಸೆಷ್ಟು?
27 ರೀ ಸರ.
27. ಆಕೆ ನಿನ್ನ ಹೆಂಡತಿ ಹೆಸರೇನು?
ಹುಷಾರಿ ಸರ, ಹುಷಾರ್.
ಆಕೆ ವಯಸ್ಸು?
20 20.
ಅಂಡರ್ ಚಿಕ್ಕ ಹುಡುಗಿನ ಮದುವೆ ಮಾಡಿದ್ದು ಅಲ್ಲದೆ ಪ್ರೆಗ್ನೆಂಟ್ ಬೇರೆ ಮಾಡಿದ್ದಾನೆ. ಅದಕ್ಕೆ ನಿಮ್ಮಿಬ್ಬರನ್ನ ಪೋಕ್ಸೋ ಆಕ್ಟ್ ಅಂಡರ್ ಅರೆಸ್ಟ್ ಮಾಡ್ತಾ ಇದ್ದೀವಿ. You are under arrest.
ಜೋ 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 ಜೋ, ಪಳಪಳನೆ ಹೊಳೆವ ನಿನ್ನೆರಡು ಕಣ್ಣ, ಚಂದ್ರನ ತರದಿ ಹೊಳೆವ ಮೈ ಬಣ್ಣ, ಪಳಪಳನೆ ಹೊಳೆವ ನಿನ್ನೆರಡು ಕಣ್ಣ, ಚಂದ್ರನ ತರದಿ ಹೊಳೆವ ಮೈ ಬಣ್ಣ, ಸುಮ್ಮನೆ ಮಲಗೋ ಸಣ್ಣ, ಸುಮ್ಮನೆ ಮಲಗೋ ಸಣ್ಣ, ಜೋ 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 ಜೋ.
ಹೇಳಿದ ಮಾತಿನ ಸ್ನೇಹದ ಸಾರವೇ ಕೇಳಿ, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಪ್ರೀತಿ ಮಾಡಬಾರದು.
ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿಕೊಂಡಿದ್ದಾರೆ. ಆ ಕಾರ್ಯಕ್ರಮದ ವಿದ್ಯುಕ್ತವಾದಂತಹ ಉದ್ಘಾಟನೆಯನ್ನ ಇವತ್ತು ಇಲ್ಲಿಂದ ಪ್ರಾರಂಭ ಮಾಡಿ ಮುಂದಿನ 16ನೇ ತಾರೀಕಿನವರೆಗೆ ಜಿಲ್ಲೆಯಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ, ಆಯ್ದ ಭಾಗಗಳಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಉದ್ದೇಶ ಏನಂತಂದ್ರೆ, ಸಾರ್ವಜನಿಕರಲ್ಲಿ ಕಾನೂನಿನ ಬಗ್ಗೆ ಅರಿವನ್ನ ಮೂಡಿಸೋದು ಮತ್ತು ನಾಗರಿಕ ಪ್ರಜ್ಞೆಯ ಅರಿವನ್ನ, ಜವಾಬ್ದಾರಿಯನ್ನ ಮೂಡಿಸೋದಕ್ಕೆ ಒಂದು ವಿನೂತನ.